ಫೆಬ್ರವರಿ ಹದಿನಾರರಂದು ಬಜೆಟನ್ನು ಮಂಡಿಸೋದಕ್ಕೆ ಎಲ್ಲ ರೀತಿಯ ಸಿದ್ಧತೆಯನ್ನು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮಾಡಿಕೊಳ್ತಾ ಇದ್ದಾರೆ. ಅದಕ್ಕೂ ಪೂರ್ವದಲ್ಲಿ ಒಂದಷ್ಟು ಬೆಳವಣಿಗೆಗಳಾಗುವಂಥ ಎಲ್ಲ ಸಾಧ್ಯತೆಗಳಿದ್ದಾವೆ. ಏನದು ನೋಡ್ತಾ ಹೋಗೋಣ. ಬಜೆಟ್ಗೂ ಮುನ್ನ ಕೈ ವಿರುದ್ಧ ಆಶಾ ಕಾರ್ಯಕರ್ತೆಯರ ಸಮರ. ವಿವಿಧ ಬೇಡಿಕೆ ಈಡೇರಿಕೆಗೆ ಇಂದು ನಾಳೆ ಪ್ರತಿಭಟನೆಗೆ ಆಶಾ ಕಾರ್ಯಕರ್ತೆಯರು ಸಜ್ಜಾಗಿದ್ದಾರೆ. ಫ್ರೀಡಂ ಪಾರ್ಕ್ನಲ್ಲಿ ನಡೆಯುತ್ತೆ ಆಶಾ ಕಾರ್ಯಕರ್ತೆಯರ ಬೃಹತ್ ಹೋರಾಟ. ವಿಧಾನಸೌಧ ಚಲೋ ಮೂಲಕ ಸರ್ಕಾರಕ್ಕೆ ಬಿಸಿ ಮುಟ್ಟಿಸೋದಕ್ಕೆ ಚಿಂತನೆಯನ್ನ ನಡೆಸಿದ್ದಾರೆ. ವಿವಿಧ ಜಿಲ್ಲೆಗಳಿಂದ ಸಾವಿರಾರು ಕಾರ್ಯಕರ್ತೆಯರು ಭಾಗಿಯಾಗ್ತಾ ಇದ್ದಾರೆ. ಆಶಾ ಕಾರ್ಯಕರ್ತೆಯರು ಅಂದಾಗ ಅವ್ರದ್ದು ಇವತ್ತು ನಿನ್ನೆ ಹೋರಾಟ ಅಲ್ಲ, ಬಹಳಷ್ಟು ಸಮಯದಿಂದ ಹೋರಾಟವನ್ನ ಮಾಡ್ಕೊಂಡು ಬರ್ತಾನೆ ಇದ್ದಾರೆ. ಆ ಕ್ಷಣದ ಭರವಸೆ ಸಿಗುತ್ತೆ. ಸರ್ಕಾರಗಳು ಕೂಡ ಆ ಕ್ಷಣದಲ್ಲೇ ಒಂದು ತಿಂಗಳು ಎರಡು ತಿಂಗಳು ಸಮಯ ತಗೊಳ್ತಾರೆ, ಆಮೇಲೆ ಅಡ್ರೆಸ್ಗೆ ಇರೋದಿಲ್ಲ. ಆಶಾ ಕಾರ್ಯಕರ್ತರ ಹಿತವನ್ನು ಕಾಯುವಂಥ ನಿಟ್ಟಿನಲ್ಲಿ ಅಂಥ ಒಂದು ಬೆಳವಣಿಗೆಗಳು ಯಾವುದೇ ಸರ್ಕಾರದ ವತಿಯಿಂದ ಆಗಲಿಲ್ಲ. ಹಾಗಾಗಿ ಪ್ರತಿಭಟನೆಯನ್ನು ಮೂಲ ಮಂತ್ರ ಮಾಡ್ಕೊಂಡ್ಬಿಟ್ಟಿದ್ದಾರೆ ಆಶಾ ಕಾರ್ಯಕರ್ತೆಯರು. ನೋಡಿ, ಹದಿನಾರನೇ ತಾರೀಕು ಬಜೆಟನ್ನು ಮಂಡಿಸ್ತಾರೆ. ಕಡೆ ಪಕ್ಷ ಈ ಬಜೆಟ್ನಲ್ಲೂ ಕೂಡ ಏನಾದರೂ ತಮ್ಮನ್ನು ಪರಿಗಣಿಸ್ತಾರಾ ಅನ್ನುವಂತಹ ಉದ್ದೇಶದಿಂದ ಹದಿಮೂರನೇ ತಾರೀಕು ಇವತ್ತು ಹದಿಮೂರು ಹದಿನಾಲ್ಕು ಎರಡು ದಿವಸ ಹೋರಾಟದ ಹಾದಿಯನ್ನು ಆಶಾ ಕಾರ್ಯಕರ್ತೆಯರು ಹಿಡಿದಿದ್ದಾರೆ. ವಿಧಾನಸೌಧ ಚಲೋ ಅಂತ ಹೇಳಿ ಸರ್ಕಾರಕ್ಕೆ ಬಿಸಿ ಮುಟ್ಟಿಸೋದಕ್ಕೆ ಚಿಂತನೆಯನ್ನು ನಡೆಸಿದ್ದಾರೆ. ಬಹಳ ನಿರ್ಲಕ್ಷ್ಯಕ್ಕೆ ನಾವು ಒಳಗಾಗಿದ್ದೀವಿ, ನಮ್ಮದು ಬಹಳ ಬೇಡಿಕೆಗಳಿದ್ದಾವೆ, ನಮ್ಮ ಬೇಡಿಕೆಯನ್ನು ಪರಿಗಣಿಸಿ ಅಂತ ಹೇಳಿ ಆಶಾ ಕಾರ್ಯಕರ್ತೆಯರು ಮಾಡ್ತಿರುವಂಥ ಹೋರಾಟ. ಬಜೆಟ್ಗೂ ಮುನ್ನ ಕೈ ವಿರುದ್ಧ ಆಶಾ ಕಾರ್ಯಕರ್ತೆಯರು ಸಮರ ಸಾರಿದ್ದಾರೆ. ರಾಜ್ಯ ಮಟ್ಟದ ಆಶಾ ಕಾರ್ಯಕರ್ತೆಯರ ವಿಧಾನಸೌಧ ಚಲೋ ಅಂತ ಹೇಳಿ ಪತ್ರ ಮೂಲಕ ತಮ್ಮ ಬೇಡಿಕೆಗಳೇನಿದೆ ಅನ್ನೋದನ್ನು ಸರ್ಕಾರದ ಮುಂದಿಡುವಂಥ ಎಲ್ಲ ಪ್ರಯತ್ನದಲ್ಲಿದ್ದಾರೆ. ನೋಡಿ, ಗ್ಯಾರಂಟಿ ಕೊಟ್ಟು ಮುಗಿಸ್ಬಿಟ್ರೆ ಮುಗಿದೋಯ್ತು ಇಲ್ಲ. ವಿವಿಧ ಇಲಾಖೆಗಳಿದ್ದಾವೆ, ವಿವಿಧ ಮಂಡಳಿಗಳಿದ್ದಾವೆ, ವಿವಿಧ ಸೇವಾ ಕ್ಷೇತ್ರಗಳಿದ್ದಾವೆ. ಅಂಥ ನಿರೀಕ್ಷೆಗಳಿಲ್ಲದೆ ತಮ್ಮ ಕೆಲಸವನ್ನು ತಾವು ಅಚ್ಚುಕಟ್ಟಾಗಿ ನಿರ್ವಹಿಸುವಂತಹ ಹಲವಾರು ಇಲಾಖೆಗಳಿದ್ದಾವೆ. ಈಗ ಆಶಾ ಕಾರ್ಯಕರ್ತೆಯರು ಒಂದು ಸಂದರ್ಭದಲ್ಲಿ ಅವರ ಬೇಡಿಕೆಗಳು ಹಲವು, ಅವರ ಸೇವಾ ವೃತ್ತಿ ಕೂಡ ಬಹಳ ವಿಶೇಷ. ಇಂಥ ಸಂದರ್ಭದಲ್ಲಿ ನಮ್ಮನ್ನು ಯಾಕೆ ಪರಿಗಣಿಸೋದಿಲ್ಲ ಅನ್ನುವಂತಹ ಪ್ರಶ್ನೆಗೆ ಉತ್ತರ ಈ ಕ್ಷಣಕ್ಕೂ ಕೂಡ ಶೂನ್ಯ ಅಂತಲೇ ಹೇಳ್ಬೋದು. ಯಾವುದೇ ರೀತಿಯ ಅಂಥ ಉತ್ತರಗಳು ಸಿಕ್ಕಿಲ್ಲ. ಹಾಗಾಗಿ ನೋಡ್ತಾ ಇದ್ದೀರಿ, ಬಹ ಬಹಳ ಸಂಖ್ಯೆಯಲ್ಲಿ ಇವತ್ತು ಆಶಾ ಕಾರ್ಯಕರ್ತರು ಮಾಡೋ ಕೆಲಸ ಬಿಟ್ಟು ಬಂದು ಪ್ರತಿಭಟಿಸ್ತಾರೆ ಅಂತ ಹೇಳಿದ್ರೆ, ಅದರಲ್ಲೂ ವಿಶೇಷವಾಗಿ ಕರ್ನಾಟಕ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ ಈ ಎಂಟು ತಿಂಗಳಲ್ಲಿ ಆಶಾ ಕಾರ್ಯಕರ್ತೆಯರು, ಅಂಗನವಾಡಿ ಕಾರ್ಯಕರ್ತೆಯರು, ಬೀದಿ ಬದಿ ವ್ಯಾಪಾರಿಗಳು, ಪೌರ ಕಾರ್ಮಿಕರು, ಖಾಸಗಿ ವಾಹನ ಚಾಲಕರ ಸಂಘದವರು, ಚಾಲಕರು, ಹೀಗೆ ಒಂದಲ್ಲ ಒಂದು ಹೋರಾಟವನ್ನು ನಾವು ನೋಡ್ತಾನೆ ಇದ್ದೀವಿ. ಬಟ್ ಇವರನ್ನು ಪರಿಗಣನೆಗೆ ಸರ್ಕಾರ ತಗೊಳ್ತಾ ಇದೆಯಾ ಅಲ್ಲ ಅನ್ನುವಂತಹ ಒಂದು ಸಹಜ ಪ್ರಶ್ನೆ. ಗಮನಿಸ್ತಾ ಇದ್ದೀರಿ ಹೋರಾಟ ಅನ್ನೋದು ಯಾವ ಮಟ್ಟಕ್ಕೆ ನಿಂತಿದೆ ಅಂತ ಹೇಳಿ. ಪ್ರಮುಖ ಬೇಡಿಕೆಗಳನ್ನು ಇಟ್ಟಿದ್ದಾರೆ ನೋಡಿ. ಇಂಥ ಹೋರಾಟಗಳಾದ ಸಂದರ್ಭದಲ್ಲಿ ಆ ಕ್ಷಣಕ್ಕೆ ಇದರ ಮುಖ್ಯ ಅಧಿಕಾರಿಗಳು ಅಥವಾ ಮುಖ್ಯಸ್ಥರು ಅಂತ ಏನಿರ್ತಾರೆ ಅವ್ರನ್ನ ಕರೀತಾರೆ, ಮಾತಾಡ್ತಾರೆ ಸರ್ಕಾರದ ವತಿಯಿಂದ. ಒಂದೆರಡು ತಿಂಗಳು ಸಮಯ ತಗೋತಾರೆ. ಆ ನಂತರದ ಸಂದರ್ಭದಲ್ಲಿ ಸಮಯ ಅನ್ನೋದು ಕಳೆಯುತ್ತೆ, ಆದರೆ ಪರಿಹಾರ ಅನ್ನೋದು ಸಿಕ್ಕೋದಿಲ್ಲ. ಹಾಗಾಗಿ ಆಶಾ ಭಾವನೆ ಅನ್ನೋದು ಆಶಾ ಕಾರ್ಯಕರ್ತರಿಗೆ ಹೊರಟು ಹೋಗಿದೆ. ಹಾಗಾಗಿ ಈಗ ಬಹಳ ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡೋದಕ್ಕೆ ಸಿದ್ಧತೆಯನ್ನು ಮಾಡಿದ್ದಾರೆ. ಕಾರಣ ಏನು? ಬಜೆಟ್. ಫೆಬ್ರವರಿ ಹದಿನಾರನೇ ತಾರೀಕು ಬಜೆಟನ್ನು ಮಂಡಿಸ್ತಾ ಇರೋದ್ರಿಂದಾಗಿ ಕಡೆ ಪಕ್ಷ ಆ ಬಜೆಟ್ನಲ್ಲಿ ತಮಗೆ ಅಂಥೇಳಿ ಒಂದಿಷ್ಟು ಏನಾದರೂ ಯೋಜನೆಗಳನ್ನು ಹಾಕೋತಾರಾ ಅನ್ನುವಂಥ ಒಂದು ಭರವಸೆಯಲ್ಲಿ, ಆಶಾಭಾವನೆಯಲ್ಲಿ ಆಶಾ ಕಾರ್ಯಕರ್ತೆಯರಿದ್ದಾರೆ. ಹಾಗಾಗಿ ಮನವಿ ಮೇಲೆ ಮನವಿ ಮಾಡ್ಕೊಂಡಿದ್ದಾಯಿತು, ಪತ್ರಗಳ ಮೇಲೆ ಪತ್ರ ಬರೆದಿದ್ದಾಯಿತು, ಬೇರೆ ದಾರಿ ಇಲ್ಲ, ಹೋರಾಟದ ಹಾದಿಯನ್ನು ಹಿಡಿದಿದ್ದಾರೆ. ಹಾಗಾಗಿ ಇವತ್ತು ಮತ್ತು ನಾಳೆ ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡೋದಕ್ಕೆ ಆಶಾ ಕಾರ್ಯಕರ್ತೆಯರು ಮುಂದಾಗಿದ್ದಾರೆ. ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಭವ್ಯ. ಭವ್ಯ, ಕರ್ನಾಟಕದಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದು ಎಂಟು ತಿಂಗಳಾಯಿತು. ಅವತ್ತಿನಿಂದ ಇವತ್ತಿನವರೆಗೂ ಒಂದಲ್ಲ ಒಂದು ಬೇಡಿಕೆಯನ್ನು ಇಟ್ಕೊಂಡು ಆಶಾ ಕಾರ್ಯಕರ್ತೆಯರು ಹೋರಾಟದ ಮೇಲೆ ಹೋರಾಟ ಮಾಡ್ತಾನೆ ಇದ್ದಾರೆ. ಬೇಕಾದಷ್ಟು ಮನವಿ ಪತ್ರ, ಪ್ರಸ್ತಾವನೆ ಸಲ್ಲಿಸಿದ್ದಾಗಿದೆ. ಈಗ ಹೋರಾಟದ ಮೇಲೆ ಆಶಾಭಾವನೆ ಇಟ್ಕೊಂಡಿದ್ದಾರೆ ಆಶಾ ಕಾರ್ಯಕರ್ತೆಯರು. ಏನ್ ಹೇಳಿದ್ರು, ಯಾವ ರೀತಿ ಹೋರಾಟ, ಹೋರಾಟದ ರೂಪುರೇಷೆಯನ್ನ ತಿಳಿಸ್ಕೊಟ್ರಾ?
ಎಸ್ ದಿವ್ಯಾ, ಹದಿನಾರನೇ ತಾರೀಕು ರಾಜ್ಯ ಬಜೆಟ್ ಹಿನ್ನೆಲೆ ಬಜೆಟ್ಗೂ ಮುನ್ನ ಬೃಹತ್ ಹೋರಾಟಕ್ಕೆ ಆಶಾ ಕಾರ್ಯಕರ್ತರು ಇಂದು ಮತ್ತು ನಾಳೆ ಮುಂದಾಗಿರುವಂತದ್ದು. ಅಂದ್ರೆ ಇಂದು ಮತ್ತು ನಾಳೆ ಫ್ರೀಡಂ ಪಾರ್ಕ್ ನಲ್ಲಿ ಬೃಹತ್ ಪ್ರತಿಭಟನೆ ನಡೆಯಲಿದೆ. ಈ ಸಂದರ್ಭದಲ್ಲಿ ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಒತ್ತಾಯಿಸಿ ಒಂದು ಪ್ರತಿಭಟನೆ ಮಾಡ್ತಾರೆ. ಅಷ್ಟು ಮಾತ್ರವಲ್ಲದೆ ವಿಧಾನಸೌಧ ಚಲೋ ಮೂಲಕ ಸರ್ಕಾರಕ್ಕೆ ಬಿಸಿ ಮುಟ್ಟಿಸಲು ಕಾರ್ಯಕರ್ತರು ಕೂಡ ಸಜ್ಜಾಗಿರುವಂತದ್ದು. ಆದ್ರೆ ವಿವಿಧ ಜಿಲ್ಲೆಗಳಿಂದ ಸಾವಿರಾರು ಕಾರ್ಯಕರ್ತರು ಭಾಗಿಗೂಡ ಸಾಧ್ಯತೆ ಇದೆ. ಅಂದ್ರೆ ಸರ್ಕಾರ ಬಂದ ಮೊನ್ನೆದು ಸೆಂಟ್ರಲ್ ಗವರ್ಮೆಂಟ್ ಬಜೆಟ್ ಇರುವಾಗ್ಲೂ ಇವರು ಆ ಪ್ರತಿಭಟನೆಗೆ ಮುಂದಾಗಿದ್ರು. ಈ ಹಿಂದೆ ಆ ರಾಜ್ಯ ಸರ್ಕಾರದ ಕೆಲವೊಂದು ಅಧಿವೇಶನ ಆದಾಗ ಕೂಡ ಆ ಪ್ರತಿಭಟನೆಗೆ ಮುಂದಾಗ್ತಾರೆ. ಆದ್ರೆ ಎಲ್ಲೋ ಒಂದು ಕಡೆ ಸರ್ಕಾರ ಇವರನ್ನ ಕಡೆಗಣಿಸ್ತಿದ್ಯಾ ಅನ್ನೋ ಪ್ರಶ್ನೆ ಕೂಡ ಈಗಾಗ್ಲೇ ಎದ್ದೇಳಿರುವಂತದ್ದು. ಯಾಕಂದ್ರೆ ಅವರ ಬೇಡಿಕೆ ಇನ್ನೂ ಕೂಡ ಈಡೇರಿಲ್ಲ. ಕಳೆದ ಎಂಟು ವರ್ಷಗಳಿಂದ ಅವರು ದುಡ್ದಷ್ಟು ಪ್ರೋತ್ಸಾಹ ಧನ ಸಿಗದೆ ಅವರಿಗೆ ವಂಚನೆ ಆಗ್ತಿದೆ. ಹಾಗೇನೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳಿಂದ ಆಶಾ ಕಾರ್ಯಕರ್ತರಿಗೆ ಮಾಸಿಕ ಕನಿಷ್ಠ ಹದಿನೈದು ಸಾವಿರ ಪ್ರೋತ್ಸಾಹ ಧನ ನೀಡಬೇಕು, ಅದು ಕೂಡ ಸಿಗ್ತಾ ಇಲ್ಲ. ಅಷ್ಟು ಮಾತ್ರವಲ್ಲ, ಅವರಿಗೆ ಮೊಬೈಲ್ ಕೊಟ್ಟಿದ್ರು, ಆ ಮೊಬೈಲ್ ಕೆಲಸಗಳನ್ನು ಒತ್ತಾಯಪೂರ್ವಕವಾಗಿ ಮಾಡಿಸಿಕೊಳ್ಳುವುದು ಅಥವಾ ಮೊಬೈಲ್ ಡಾಟಾ ಒದಗಿಸಿ ಮೊಬೈಲ್ ಕೆಲಸಕ್ಕೆ ಪ್ರೋತ್ಸಾಹ ಧನ ನಿಗದಿ ಮಾಡದೇ ಇರುವಂತದ್ದು, ಈ ಕೆಲಸ ಎಲ್ಲ ಆಗ್ತಾ ಇದೆ. ಅಷ್ಟು ಮಾತ್ರವಲ್ಲದೆ ಅಂದ್ರೆ ಗೌರವಧನ ಎರಡ್ ಸಾವಿರ ನಷ್ಟು ಗೌರವಧನ ಹೆಚ್ಚಿಗೆ ಮಾಡ್ಬೇಕಂತ ಹೇಳ್ತಿದ್ದಾರೆ. ಅಷ್ಟು ಮಾತ್ರ ಅಲ್ಲದೆ ಅವರಿಗೆ ಅರವತ್ತು ವರ್ಷ ಮೇಲ್ಪಟ್ರೆ ಅವ್ರಿಗೆ ಸೇವಾ ನಿವೃತ್ತಿ ಪಡೆಯುವ ಇನ್ನೂ ಕೂಡ ಇದಾಗಿಲ್ಲ. ಅಷ್ಟು ಮಾತ್ರ ಪಶ್ಚಿಮ ಬಂಗಾಳ ರಾಜ್ಯದಲ್ಲಿ ಇರುವಂತೆ ಮೂರು ಲಕ್ಷ ರುಗೆ ಈಗಾಗಲೇ ಅಲ್ಲಿ ಸೇವಾ ನಿವೃತ್ತಿಯ ಹೆಚ್ಚಳ ಕೂಡ ಆಗಿರುವಂತದ್ದು. ಆದ್ರೆ ಇವರಿಗೆ ತೀವ್ರವಾದ ಅನಾರೋಗ್ಯ ಚಿಕಿತ್ಸೆ ಪಡೆಯುವ ಅವಧಿಯಲ್ಲಿ ಕನಿಷ್ಠ ಮೂರು ತಿಂಗಳುಗಳ ಕಾಲ ರಾಜ್ಯ ಸರ್ಕಾರದ ನಿಶ್ಚಿತ ಗೌರವಧನ ಮತ್ತು ಚಟುವಟಿಕೆಗಳ ನಿಗದಿತ ಪ್ರೋತ್ಸಾಹನ ಕೂಡ ನೀಡಬೇಕು. ಅಂದ್ರೆ ಬಹಳಷ್ಟು ಬೇಡಿಕೆಗಳನ್ನು ಮುಂದಿಟ್ಟುಕೊಂಡು ಪ್ರತಿಭಟನೆಗೆ ಕೂಡ ಇವತ್ತು ಮತ್ತೆ ನಾಳೆ ಮುಂದಾಗಿದ್ದಾರೆ. ಸೊ ಈ ಬಾರಿ ಆದ್ರೂ ಅಧಿವೇಶನದಲ್ಲಿ ಅವರ ಬೇಡಿಕೆಯನ್ನ ಈಡೇರಿಸ್ತಾರಾ ಅನ್ನೋದು ಪ್ರಮುಖವಾಗಿರುವಂತದ್ದು. ಯಾಕಂದ್ರೆ ಐದು ಗ್ಯಾರಂಟಿ ಭರವಸೆ ಜಾರಿ ತಂದಾಗ ಆರನೇ ಗ್ಯಾರಂಟಿ ಭರವಸೆಯಲ್ಲಿ ಆಶಾ ಕಾರ್ಯಕರ್ತೆಯರಿಗೆ ಕೂಡ ಈಡೇರಿಕೆ ಮಾಡ್ತೀವಿ ಅಂತ ಹೇಳಿದ್ರು. ಆದ್ರೆ ಇನ್ನೂ ಕೂಡ ಈಡೇರಿಕೆ ಮಾಡದೇ ಇರೋ ಕಾರಣಕ್ಕಾಗಿ ಆಶಾ ಕಾರ್ಯಕರ್ತರು ಪ್ರತಿಭಟನೆಗೆ ಮುಂದಾಗಿರುವಂತದ್ದು. ದಿವ್ಯಾ.
ರೈಟ್, thank you ನಿಮ್ಮೆಲ್ಲ ಮಾಹಿತಿಗಾಗಿ ಭವ್ಯ. ಒಟ್ಟಾರೆ ಫೆಬ್ರವರಿ ಹದಿನಾರರಂದು ಬಜೆಟನ್ನು ಮಂಡಿಸ್ತಾರೆ ಸಿದ್ದರಾಮಯ್ಯನವರು. ಅದಕ್ಕೂ ಪೂರ್ವದಲ್ಲಿ ತಮ್ಮದೇ ಆದಂಥ ಪ್ರಯತ್ನದಲ್ಲಿ ಆಶಾ ಕಾರ್ಯಕರ್ತೆಯರಿದ್ದಾರೆ. ಅಂದರೆ ಪ್ರತಿಭಟನೆಯ ಹಾದಿಯನ್ನು ಹಿಡಿದಿದ್ದಾರೆ. ಎರಡು ದಿವಸದ ಹೋರಾಟ, ಕಡೆ ಪಕ್ಷ ಈಗಲಾದರೂ ಪ್ರತಿಫಲ ಸಿಗಬಹುದೇನೋ ಅನ್ನುವಂಥ ನಿರೀಕ್ಷೆಯಲ್ಲಿದ್ದಾರೆ. ಕಾದು ನೋಡಬೇಕಷ್ಟೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.